ಅಣ್ಣವ್ರಿಗೆ ನೋಡ್ರಿ ಒಂದ್ಸಲ ನೋಡ್ರಿ, ಇವರು ನಮ್ದು GPS ಕೆಲಸ ಮುಗಿಸಿದ್ರು. ಗಾಡಿ FC ಮಾಡಿಸ್ಬೇಕು, ಫಿಟ್ನೆಸ್ ಪಾಸಿಂಗ್. ಅದರ ಸಲುವಾಗಿ GPS ಹಾಕಿಸ್ಬೇಕು ಮತ್ತು ಪ್ಯಾನಿಕ್ ಬಟನ್ ಹಾಕಿಸ್ಬೇಕು ಅಂತ ಹೇಳಿದ್ರು. ಅದ್ರ ಸಲುವಾಗಿ ಈಗ ಇಲ್ಲಿ ಶಿವಮೊಗ್ಗದಲ್ಲಿ ಒಂದು ಜಾಗದಲ್ಲಿ ಬಂದಿದ್ದೀನಿ. ಅವರು GPS ಮತ್ತು ಪ್ಯಾನಿಕ್ ಬಟನ್ ಹಾಕ್ತೀನಿ ಅಂತ ಸಲುವಾಗಿ ಈಗ ಹಾಕಕ್ಕೆ ಬರ್ತಾ ಇದ್ದಾರೆ. GPS ಮತ್ತು ಪ್ಯಾನಿಕ್ ಬಟನ್ ಅದು ಹೆಂಗೆ ಹಾಕ್ತಾರಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ನನ್ನ ಗಾಡಿ ಬೊಲೆರೋ FC ಮುಗಿಯಕ್ಕಂದ್ರೆ ಇದು ಪ್ಯಾನಿಕ್ ಬಟನ್ ಮತ್ತು FC ಮಾಡಿಸ್ಬೇಕಾದ್ರೆ ಪ್ಯಾನಿಕ್ ಬಟನ್ ಮತ್ತು ಏನಾರ GPS ಹಾಕಲೇಬೇಕು ಅಂತ ಹೇಳಿದ್ರು. ಅದ್ರ ಸಲುವಾಗಿ ಇಲ್ಲಿ ಬಂದಿದ್ದೀನಿ ನಾನು. ನೋಡ್ತಾ ಇದ್ರಿ, ಅವ್ರು ಹೆಂಗೆ ಹಾಕ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಏನೇನು ಮಾಡಬೇಕು ನೋಡ್ರಿ, ನೋಡ್ರಿ, ಇದು ಪ್ಯಾನಿಕ್ ಬಟನು 1 2 3 4 5. ಇದು ಒಂದು GPS ಕಾಣಿಸ್ತದ ನೋಡ್ರಿ. ಇಟ್ಟು ಮಟೀರಿಯಲ್ ನಮ್ಮ ಗಾಡಿಗೆ ಹಾಕ್ಬೇಕು. ಇದು ಏನದ ನಮ್ಮ ಗಾಡಿಗೆ FC ಮಾಡಿಸ್ಬೇಕು, ಅದು ಆಗ್ತಾಯಿಲ್ಲ FC. ಅದ್ರ ಸಲುವಾಗಿ ಏನದ ಇದೆಲ್ಲ ಹಾಕ್ಬೇಕು ಅಂತ ಗೌರ್ಮೆಂಟ್ ರೂಲ್ಸ್ ಆಗ್ಯದ, ಅದಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಿ ನಮ್ದು ಒಬ್ಬರು ಅಣ್ಣವ್ರು ಹಾಕಕ್ಕೆ ಬಂದಾರ, ಮೆಕ್ಯಾನಿಕ್ ಅಣ್ಣವರು. ಅವ್ರು ಹೆಂಗೆ ಹಾಕ್ತಾರಂತ ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ. ಮತ್ತು ಅಣ್ಣವ್ರಿಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೆಂಗೆ ಹಾಕ್ತಾರಂತ ಪ್ರತಿಯೊಬ್ಬರು ಡ್ರೈವರ್ ಅಣ್ಣಗಳು ಇದು ಮಾಡಿಸ್ಲೇಬೇಕು. ಇಲ್ಲ ಅಂತಂದ್ರೆ ಪೊಲೀಸರು ಹಿಡಿದ್ರೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ದಂಡ ಕೊಟ್ಟು ನೀವು ಬರ್ಬೇಕಾಗ್ತದೆ. ಅದ್ರ ಸಲುವಾಗಿ ನಾನು ಈಗ ಒಂದು ತಿಂಗಳಿಂದ ಒದ್ದಾಡ್ತಾ ಇದ್ದೀನಿ. ಆದರೆ ಈಗ ಇದ್ರದ್ದು ಹಾಕಬೇಕು ಅಂತ ಟೈಮ್ ಬಂತು. ನಂದು 21ಕ್ಕೆ FC ಇದೆ, ಅದ್ರ ಸಲುವಾಗಿ ಇದೆಲ್ಲ ನಾನು ಹಾಕಿಸ್ತಾ ಇದ್ದೀನಿ. ನೀವು ಎಲ್ಲ ಹಾಕಿಸಿ ಗಾಡಿ ಸೇಫಾಗಿ ಓಡಿಸಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಕೊನೆ ತನಕ ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಈ ವಿಡಿಯೋ ಇಷ್ಟ ಆಗಿದ್ದರೆ. ಹಾಗೆ ಏನಾದ್ರು ಬಾಜುಕೊಂದು ಗಂಟೆ ಇರ್ತದೆ, ಅದು ಅನ್ನೋದು ಒತ್ತಿರಿ. ಹೆಂಗೆ ಮಾಡ್ತೀರಿ, ಯಾವಾಗ ಮಾಡ್ತೀರಿ ಹೇಳ್ರಿ. ಪೊಲೀಸರಿಗೆ ಕೊಡ್ತೀರಾ, RTO ಕೊಡ್ತೀರಾ?
ಎಲ್ಲ ಇವ್ರಿಗೆ ಕೊಡ್ಬೇಕು ಈಗ.
<laughs> ದುಡ್ದು ದುಡ್ಡು ಎಲ್ಲ ಇಲ್ಲೇ ಹಾಕದ.
ಏನು ಮಾಡಂಗಿಲ್ಲ.
ಗುಲ್ಬರ್ಗಲ್ಲಿ ಇಲ್ಲೇ ಹೊಡಿತಿದಾರ.
ರೂಲ್ಸ್ಗಳು ಕೆಲವರಿಗೆ ಹೊಡ್ತನ ಏನು ಗೊತ್ತಣ್ಣ, ಕೆಲವರಿಗೆ ಹೊಡ್ತನ ಬೀಳುತ್ತೆ.
ಹಾಂ, ನಮ್ಮ
ಅದ್ರ ಬಗ್ಗೆ ಏನು ಮಾಡೋಕ್ಕಾಗಲ್ಲ. ರೂಲ್ಸ್ ಎಲ್ಲರಿಗೂ ಒಂದೇ ಆಗಿರೋದ್ರಿಂದ ಎಲ್ಲರಿಗೂ ಹೊಡ್ತ ಬೀಳುತ್ತೆ.
ಹ್ಞೂ
ಲಾಸ್ ಆಗೋದು ಏನು ಗೊತ್ತಾ? ಪ್ಯಾನಿಕ್ ಬಟನೆ. GPS ಆದ್ರೆ ಒಂದು ಲೆಕ್ಕ ಬಿಡ್ರಿ ಅನ್ಬೋದು, ನಡೀತತೆ.
ಹ್ಞೂ
ಬೇಕಾಗತ್ತೆ ಗಾಡಿ ಲೊಕೇಶನ್ ಎಲ್ಲೆಲ್ಲಿ ಹೋಗತ್ತೆ ಏನು ಅಂತೇಳಿ
ಪ್ಯಾನಿಕ್ ಬಟನ್ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಅದು ಏನು ಗೊತ್ತಾ, ಕಾಸ್ಟ್ ಕಮ್ಮಿ ಮಾಡಬೇಕಿತ್ತು.
ಅಲ್ವಣ?
ಹಾಂ, ಈಗ ಅಷ್ಟೊಂದು ಕಾಸ್ಟ್ ಮಾಡೋಕ್ಕೆ
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಹಾಂ.
ಕಮ್ಮಿ ಮಾಡ್ಬೇಕು ಸ್ವಲ್ಪ ರೈಟು, ಎಲ್ಲರಿಗೂ ಇಟ್ಕೊಂಡಿರ್ಬೇಕು ಅದು.
ಹ್ಞೂ.
ಹ್ಞೂ ಹ್ಞೂ.
ಯಾರೋ ಇದ್ದಂತ 10 ಗಾಡಿ ಇದ್ದವನು ಹಾಕ್ಸ್ಕೊಂತಾನೆ, ಒಂದು ಗಾಡಿ ಇದ್ದವನು ಏನು ಮಾಡ್ಬೇಕು?
ಹೌದೌದು.
ದುಡಿಯೋದೇ ಕಷ್ಟ ಐತೆ ಈಗಿನ ಮಾರ್ಕೆಟಲ್ಲಿ ಹೆಂಗಿದೆ ನೋಡಿದಿರಲ್ಲ.
ಹ್ಞೂ ಹ್ಞೂ.
ಒಂದು ಡಿಪಾರ್ಟ್ಮೆಂಟಿಗೆ ಬಿಟ್ಟವ್ರಿಗೆ ಬಿಟ್ಟು ಬೇರೆ ಪರ್ಸ್ನಲಾಗಿ ಮಾಡ್ತಾರಲ್ಲ, ಭಾಳ ಕಷ್ಟ ಇದೆ ಗಾಡಿ.
ಭಾಳ ಕಷ್ಟ ಅದ. ನಾನೆಲ್ಲ ಬೆಂಗಳೂರಲ್ಲಿ ಎಲ್ಲ ಕೇಳಿದ್ರೆ ಎಲ್ಲ ಮಾಡೋದೆಲ್ಲ ಕಷ್ಟ ಅದಪ್ಪ, ಏನು ಮಾಡೋದು ಈಗ ಹಾಕೇಬೇಕು ಅನಿವಾರ್ಯ.
ಹಾಂ,
ಇದೇನೋ ನಿಲ್ಸಿದ್ರು ಅಂತಂದ್ರಣ್ಣ.
ನಮಗೂ ಮಧ್ಯೆ ಹಂಗೆ ಹೇಳಿದ್ರಿ.
ಹಾಂ, ನಿಲ್ಸಿದಾರೆ ತಡ್ರಿ ವೆಯ್ಟ್ ಮಾಡ್ರಿ ಅಂತ ಅಂದಿದ್ರು ನಮಗೆ.
<laughs> ಏ ಅದು ನಿಲ್ಲ, ಹಾಂ
ನಾನೇ ಹೇಳಿದ್ನಲ್ಲ ಅಣ್ಣ, ನಾನೇ ಹೇಳಿದ್ನಲ್ಲ ಅದೇ.
ಹಾಂ ಹಾಂ
ಅದು ನಿಲ್ಲಂಗಿಲ್ಲ ಅಂತ ಹೇಳಿದ್ರು.
ಹಾಂ
ಮತ್ತು ಈಗ ನಾವು ಮಾಡೇಬೇಕಲ್ರಿ. ಈಗ ನಮ್ದು 21ಕ್ಕೆ ಈಗ FC due ಆಗ್ತಾರೆ, ಈಗ ಮಾಡಿಸಬೇಕು ನಾವೀಗ.
ಹಾಂ ಹಾಂ ಹಾಂ. ಅದೇ ಅದೇ.
ಇನ್ನೊಂದು ಸ್ವಲ್ಪ ದಿವಸ ಹೋಗಿದ್ರೆ ನೋಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಈಗ ಮತ್ತೆ ಏನು ಮಾಡ್ತೀರಿ, ಈಗ ಮಾಡಲೇಬೇಕು.
ಹೌದು.
ಇಲ್ಲ ಅಂತಂದರೆ ಈಗ ಪೊಲೀಸರು ಕೈ ಹಾಕಿದರೆ ಅವ್ರು ಕೇಳಿದಷ್ಟು ದುಡ್ಡು ಕೊಡಬೇಕು.
ಹಾಂ, ಹೌದು, ಕರೆಕ್ಟ್.
ಹ್ಞೂ.
ಹ್ಞೂ
ಇದಕ್ಕೆ ಈಗ ಅವ್ರಿಗೆ ಕೊಡೋದೇನಂದ್ರೆ ಇದು ಮಾಡಿಸಿದ್ರೆ ಮತ್ತೆ ಚಿಂತೆನೇ ಇಲ್ಲ.
ಹ್ಞೂ. ಇಲ್ಲ, ಆಫೀಸಿಗೆ ಬಿಟ್ಟಿರೋದು ಗೌರ್ಮೆಂಟ್ ಗಾಡಿ.
ಆಫೀಸ್
ಪ್ರಾಪರ್ ಗುಲ್ಬರ್ಗನ್ರಾ?
ನಮ್ಮದು ಗುಲ್ಬರ್ಗ.
ಅಲ್ಲಿಂದ ಇಲ್ಲಿ ಬಿಟ್ಕೊಂಡಿದ್ದೀರಾ?
ಹ್ಞೂ, ಹಂಗೆ ಪರಿಚಯ ಮೇಲೆ ಬಂದೇವ್ರಿ, ಇಲ್ಲೇ ನಡೀತೈತಿ ಇಲ್ಲೇ ಕೆಲಸ.
ಹ್ಞೂ.
ಹ್ಞೂ.
ಯಾವ ಆಫೀಸ್ ಇದೆ?
ಇಲ್ಲಿ ಮನೆನ ರೂಮು
ನಮ್ಮದು ಗುಲ್ಬರ್ಗಣ, ನಾನು ಇರೋದು ಚನ್ನಗಿರಿಗೆ. ಹ್ಞೂ, ಇಲ್ಲಿ ನಮ್ಮದು ಡಿವಿಷನ್ ಆಫೀಸ್ ಅದಲ್ಲ ಇಲ್ಲಿ, ಇಲ್ಲೇ ಬರ್ತೀವಿ ಅಷ್ಟೇ.
ಇದು ಅರ್ಥಿಂಗು, ಇದು ಡೈರೆಕ್ಟ್ ಕರೆಂಟು.
ಹಾಂ. ಹ್ಞೂ, ಡೈರೆಕ್ಟ್ ಕನೆಕ್ಟ್.
ಇದರಲ್ಲಿ ಚೆಕ್ ಮಾಡ್ಕೊಂಡಿದ್ದೀವಿ ಯಾವ್ದು ಇದರಲ್ಲಿ ಡೈರೆಕ್ಟ್ ಕರೆಂಟು ಅಂತ.
ಹ್ಞೂ ಹ್ಞೂ
ಈ ಮೇನ್ ಇದೆಯಲ್ಲ ರೆಡ್ ಕಲರ್ದು, ಇದು ಡೈರೆಕ್ಟ್ ಕರೆಂಟು.
ಹ್ಞೂ ಹ್ಞೂ.
ಅದೇ ಇದೊಂದು ಬಿಚ್ಕೊಂಬಿಡೋಣ.
ಹಾಂ ಹಾಂ.
ಅವ್ರೇನು ಮಾಡ್ತಾರೆ?
ಹಂಗೆ ಅನ್ನೋದ ಎಲ್ಲರೂ, ಯಾಕಂದ್ರೆ ಈಗ ಅಲ್ಲಿ ಹಿಂದೆ ಕೂತಿರ್ತಾರೆ ಲಾಸ್ಟ್ ತಿಳಿರಿ, ಅವ್ರು ಬಂದು ಇಲ್ಲಿ ಮುಂದೆ ಡ್ರೈವರ್ ಸೀಟ್ ಇದ್ದಲ್ಲಿ ಬಂದು ಪ್ರೆಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಅವ್ರು ಅಲ್ಲಿಂದ ಪ್ರೆಸ್ ಮಾಡೋದು.
ಹಾಂ.
ಹ್ಞೂ. ಮತ್ತು ಆ ಕಡೆ ಇದ್ದವ್ರಿಗೆ
ಈಗ ನಮ್ದು ಐಟಮು ಅಲ್ಲಿ ತರ್ಬೇಕಣ್ಣ ಮತ್ತೆ ಹೋಗಿ.
ಇಲ್ಲೇ ಇದೆ
ಇದೇ ಟೆಸ್ಟ್ ಇಲ್ಲ.
ಇಲ್ಲ, ಬ್ಯಾಗಲ್ಲಿದೆ.
ಓ, ಬ್ಯಾಗಲ್ಲಿ ಇದ್ದೀರಾ?
ಬ್ಯಾಗಲ್ ಬ್ಯಾಗಲ್ ಬ್ಯಾಗಲ್. ಮತ್ತು ಆ ಕಡೆ ಇದ್ದವ್ರಂದು ಈ ಕಡೆ ಬಂದು ಒತ್ತಕ್ಕಾಗಲ್ಲ, ಆ ಕಡೆದವ್ರಿಗೆ ಆ ಕಡೆ, ಈ ಕಡೆದವ್ರಿಗೆ ಈ ಕಡೆ, ಲೆಫ್ಟ್ ಲೆಫ್ಟ್ ರೈಟ್ ರೈಟ್, ಹಿಂಗೆ ಎಲ್ಲನ ಪ್ರೆಸ್ ಮಾಡ್ಕೊಳ್ರಿ.
ನಾನು ಹೇಳೋದು ಗೊತ್ತಾ, ನಿಮ್ಮ ಅವಶ್ಯಕತೆ ನಾವು ಎಷ್ಟು ಬೇಕೋ ಅಷ್ಟೇ ಮಾಡ್ತೀವಿ.
ಹ್ಞೂ ಹ್ಞೂ
ಪ್ಯಾನಿಕ್ ಬಟನ್ ಏನು ನಿಮಗೆ ಕೊಡ್ತೀವಿ. ಹಾಂ, ನಾವು ಹೇಳ್ತೀವ ಅದು ಇರೋ ಅವಶ್ಯಕತೆ ಒಂದೇ ಒಂದು ಪ್ಯಾನಿಕ್ ಬಟನ್, ಎಲ್ಲ ಬೇಕು ಅಂತೇನಿಲ್ಲ.
ಹ್ಞೂ ಹ್ಞೂ
ಒಂದು ಪ್ಯಾನಿಕ್ ಬಟನ್ ಹಾಕಿದ್ರೆ ಹಾಕಿದಂಗೆ ನಾವು ಏನು ಗೊತ್ತಾ, ಅವ್ರು ದುಡ್ಡು ಕೊಟ್ಟಿರ್ತಾರಲ್ಲ, ಆ ದುಡ್ಡಿಗೆ ಬೆಲೆ ಗೊತ್ತಿದ್ರೆ ಎಲ್ಲನೂ ಫಿಟ್ ಮಾಡ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಇಲ್ಲಿ ಒಂದು ಹಂಗೆ ಅಡಾಪ್ಟ್ ಮಾಡ್ಕೊಡ್ತೀವಿ, ಡಮ್ಮಿ ಮಾಡಿ 15,000 ಡಮ್ಮಿ ಮಾಡಿ.
ಹ್ಞೂ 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 ಹ್ಞೂ
ಸುಮ್ಮನೆ ನಂಗೆ ಡಮ್ಮಿ ಮಾಡೋದು ಬರಲ್ಲ.
ಏನು ನೀವು ಈಗ ನಮ್ಮ ಗಾಡಿ ಹಾಕ್ತಿರಲ್ರಿ, ಯಾವ ಡಮ್ಮಿ ಮಾಡ್ಕೊಬೇಡ್ರಿ, ಎಲ್ಲ ವರ್ಕಲ್ಲಿ ಈಗ ದುಡ್ಡು ಕೊಟ್ಟಿದ್ದಾವಲ್ಲ, ಡಮ್ಮಿ ಹಾಕತ್ತದು.
ಹೌದು. ಹಾಂ,
ಈಗ ಆ ಮನೆಗೆ ದುಡ್ಡು ಕೊಟ್ಟು ವೈರಿಂಗ್ ಮಾಡ್ಸಿರ್ತೀವ್ರಪ್ಪ.
ಹೌದಾ?
ಓ ಏ ಹಾಂ
ಏನು ಅಂದರೆ ಏನು ಗೊತ್ತಾ, ಈಗ ಒಬ್ಬೊಬ್ರು ಒಂದು ಥಿಂಕಿಂಗ್.
ಹ್ಞೂ.
ಈಗ ಹೇಳ್ತೀನಲ್ಲ, TT ಒಳಗೆ 7 ಪ್ಯಾನಿಕ್ ಬಟನ್ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಸುತ್ತ ಹೆಂಗೆ ಕಾಣೋದು ಗೊತ್ತಾವು TT ಒಳಗೆ. ಅವನು ಆನ್ ಹಿಡ್ಕೊಂಡು ಕೂತು ಲೈಟಿಂಗ್ಸ್ ಮಾಡ್ತಿರ್ತಾನೆ, ಅದ್ರೊಳಗೆ ಇದೊಂದು ಲೈಟಿಂಗ್ಸ್ ಬರ್ತೈತೆ ಅಂದರೆ ಹೆಂಗೆ ಉರಿತಾ ಇರ್ಬೋದು ಅವನಿಗೆ ಅಲ್ವಾ?
ಹ್ಞೂ
ನೀವು ಆ ಥರ ಥಿಂಕಿಂಗ್ ಮಾಡ್ಬೇಕು.
ಏ ನಾವೇನಿಲ್ರಿ, ಇರ್ಲಿ ಒಳಗೆ ಲೈಟ್ ದುಡ್ಡು ಕೊಟ್ಟಿದ್ದೇವೆ ಅಂತ.
ಅಲ್ಲ, ಎಷ್ಟೋ ಫಿಟ್ಟಿಂಗ್ ಕಂಡಂಗೆ ಅಂತ ಹೇಳ್ತೀನಲ್ಲ, ಫುಲ್ಲು ಸೀರಿಯಲ್ ಸೆಟ್ ಬಿಟ್ಟಂಗೆ ಹಿಂಗೆ ಅದು ಬಿಟ್ಬಿಟ್ಟು ಹೆಂಗೆ ಕಾಣೋದು ಗೊತ್ತಾ?
ಹ್ಞೂ ಹೌದೌದು. ಹ್ಞೂ
ನಗು ಅಂದರೆ ನಗು. ಮೊನ್ನೆ ಮಾಡಿ ಹೇಳ್ದ ಫುಲ್ ಮಾಡಿಕೊಡು ಅಂತ, ಫುಲ್ ಮಾಡಿಕೊಟ್ರೆ ಹೆಂಗೆ ಕಾಣ್ತಾ ಇತ್ತು ಅಂದರೆ ಬೈ ಬೈ ಬೈತಾನ ಅಣ್ಣ, ಇದು ಯಾಕಣ್ಣ ಹಾಕ್ಕೊಟ್ಟೆ ಇಷ್ಟು ಅಂತ.
ಹ್ಞೂ ಹ್ಞೂ
ಮತ್ತೇನು ಮಾಡೋದು, ಅಷ್ಟು ಬಿಚ್ಚಿ ಅಷ್ಟು ಒಂದು ಮೂರೇನೋ ಬಿಟ್ಟು ಎಲ್ಲ ಡಮ್ಮಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಬಿಚ್ಬಿಟ್ಟು ಹಂಗೆ ಗಮ್ ಗಮ್ ಹಾಕ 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 ಅಂಟಿಸಿ.
ಹ್ಞೂ
RTOದನ್ನ ಏನು ಗೊತ್ತಾಗತ್ತಣ್ಣ? ನಾ ಎಲ್ಲ ಆ್ಯಪಲ್ಲಿ ಗೊತ್ತಾಗತ್ತೆ, ಅಷ್ಟು ರನ್ನಿಂಗ್ ಅದಾವಂತ ಗೊತ್ತಾಗತ್ತಾ?
ಏ ಗೊತ್ತಾಗುತ್ತೆ ಆ್ಯಪಲ್ಲಿ
ಹಾಂ, ಗೊತ್ತಾಗಲ್ಲ ತಾನೇ?
ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಚೆಕ್ ಮಾಡಿದ್ರೆ ಏನು ಗೊತ್ತಾಗಲ್ಲ.
ಅದಕ್ಕೆ ನಾವು ಅದಕ್ಕೆ ಹೇಳಿದ್ರೆ ಸುಮ್ಮನೆ ಏನಂದ್ರೆ ಎಲ್ಲ ಆನ್ ಇರಲಿ. ಎಂಟ್ರಿ ಎಲ್ಲಿ ಅಂದ್ರೆ ನಾವೀಗ ಎಫ್ ಸಿಗೆ ಹೋಗ್ತೇವೆ ನೋಡ್ರಿ, ಮತ್ತೆ ಎಫ್ ಸಿಗೆ ಹೋದಾಗೇನೆ ನಮ್ಗೆ ಅದು ಬೇಕಾಗ್ತದೆ.
ಹೌದು.
ಈಗ ಎಫ್ ಸಿಗೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ನಮ್ಗೆ ಬೇಕಾಗಲ್ಲ.
ಹಾಂ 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 ಹಾಂ. ಬೇಡ, ಆಗಲ್ಲ. ಹೌದು.
ಹಾಂ, ಯಾಕಂದ್ರೆ ಈಗ ನಮ್ಗೆ ಈಗ ನೋಡ್ರಿ, ಇಷ್ಟು ದಿವಸ ನಾವು ಗಾಡಿಗೆ ಯಾರೂ ಇರಲಿಲ್ಲ, ಏನು ಹಂಗೆ ಗಾಡಿ ತಿರ್ಗಾಡ್ತಿತ್ತ.
ಹ್ಞೂ. ಹೌದು. ಹ್ಞೂ.
ಈಗೇನು ಆ ಥರ ಎಲ್ಲರೂ ಎಲ್ಲ ಅದೇ ಥರ ಇರ್ತಾರೆ.
ಹ್ಞೂ.
ಹ್ಞೂ, ಹಿಂಗೆ ಲೆಕ್ಕ. ಈಗ ಹೆಂಗೆ ಅವರು ಏನು ಲೆಕ್ಕಾಚಾರ ಗೊತ್ತಿಲ್ಲ, ಆದರೆ ಅದನ್ನು ನಮ್ದು ಏನು ಲೆಕ್ಕಾಚಾರ ನಾವು ಮಾಡೋದು. ಹ್ಞೂ ನೋಡ್ರಿ, ಇಲ್ಲೊಂದು ಹಾಕಿದ್ರ ಅಣ್ಣ, ಈಗ ಕಾಣಿಸ್ತದೆ ನೋಡ್ರಿ, ಇಲ್ಲಿ ಹಾಕಿದ್ರ ಅಣ್ಣ ಹಿಂಗೆ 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 ಹಿಂಗೆ.
KTD ಹೋಗಿ ಅದಕ್ಕೆ ಹಾಕ್ತಾರಣ್ಣ.
ಹ್ಞೂ.
ಇದೇ ನಮ್ಮ KTD ಅಲ್ಲಿ ಆಯ್ತಣ್ಣ. ಆಯ್ತಪ್ಪ, KTD 1 6 1. ಅಲ್ಲ, ಮುಂದೆ ಹೋಗ್ಬೇಕಲ್ಲ.
ಬಿಡಿಂಗು ಈ ಬಿಡಿಂಗ್ ಸರಿ ಇಲ್ಲ. ಈಗ ಒಂದೊಂದು ಕಾರ್ಗಳು ಬಿಡಿಂಗ್ ಬೇರೆ, ನಿಮ್ಮ ಬಿಡಿಂಗ್ ಚೆನ್ನಾಗಿದೆ, ಇದ್ರೊಳಗೆ ಹೋಗುತ್ತೆ, ನೀವು ಕೂರಲ್ಲ ಇದ್ರೊಳಗೆ ಬಿಡಿಂಗ್. ಅದಕ್ಕೆ ಒಂಚೂರು ನೀಟಾಗಿ ಸ್ವಲ್ಪ ಹಿಂಗೆ ಮಾಡ್ಕೊಬೇಕು. ಸಿಗ್ತಾರೆ ಬಿಡಿಂಗ್ ಇದ್ರೊಳಗಿಂದ ಇದ್ರೊಳಗೂ ಹೋಗಲ್ಲ.
ಆಮೇಲೆ ಇದ್ರ ಮೇಲ್ಗಡೆ ಇದು ಬರುತ್ತಲ್ಲಣ್ಣ, ಒಂದು ಪ್ಲೇಟ್ ಬರುತ್ತಲ್ಲ.
ಇಲ್ಲ ಅದು ಬೇರೆ, ಅಥವಾ ಒಂದೊಂದು ಕಂಪ್ನಿ ಒಂದೊಂದು ಥರ ಇರುತ್ತೆ, ನಮ್ಮ ಕಂಪ್ನಿ ಈ ಥರ ಇರುತ್ತೆ, ನಿಮ್ಮದು ಇದೇ ಥರ ಬರುತ್ತೆ.
ಹಾಂ, ಇಲ್ಲ ಪ್ಲೇಟ್ ಇರೋದು ಚೆನ್ನಾಗಿತ್ತ ಅಂತ.
ಎಲ್ಲ ಚೆನ್ನಾಗಿರುತ್ತೆ. ಏನು ಅದೇ ಹೇಳಿದ್ನಲ್ಲ, ನಮ್ದು ಒಂದೊಂದು ಕಂಪ್ನಿ ಒಂದೊಂದು ಥರ ಬರುತ್ತೆ ಅಂತ.
ಹಾಂ ಹಾಂ ಹಾಂ.
ನಮ್ಮ ಕಂಪ್ನಿ ಈ ಥರ ಬರುತ್ತೆ.
ಹ್ಞೂ, ಅಷ್ಟೇ ಅಷ್ಟೇ.
ನಮ್ಮ ಅಣ್ಣವ್ರಿಗೆ ನೋಡ್ರಿ ಒಂದ್ಸಲ. ಇದು ನೋಡ್ರಿ, ಇವರು ಇದು ನಮ್ದು GPS ಕೆಲಸ ಮುಗಿಸಿದ್ರ ಮತ್ತೆ ಪ್ಯಾನಿಕ್ ಬಟನ್ ಕೊಡ್ಸಾರ. ಇದು ಎಲ್ಲ ತೋರಿಸ್ತೀನಿ ನಿಮಗೆ ಒಳಗೆ ಹೆಂಗ್ ಕೊಡ್ಸಾರ ಅಂತ ನೋಡ್ರಿ ಇಲ್ಲಿ. ಅಲ್ಲಿ ನೋಡ್ರಿ, ಫುಲ್ ಎಲ್ಲ ಲಾಸ್ಟ್ ಆ ಎಂಡ್ ಇಂದ ಈ ಎಂಡ್ ತನ ಎಲ್ಲ ಕಡೆ ಕೊಡ್ಸಾರ. ಮತ್ತೆ ನಿಮ್ಮದು ಎಲ್ರು ಕೂಡ್ಸೋದಿತ್ತಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಮ್ಮ ಅಣ್ಣವ್ರನ್ನೇ ಭೇಟಿ ಮಾಡಿಸ್ತೀನಿ. ಭಾರಿ ಸೂಪರ್ ಆಗಿ ಮಾಡ್ತಾರೆ ಕೆಲಸ. ಒಂದ್ಸಲ ನೋಡಿ ಬನ್ನಿ ಹೆಂಗ್ ಮಾಡ್ರಿ ಅಂತ. ಯಾಕಂದ್ರೆ ನಿಮಗೆ ಪೊಲೀಸರಿಂದ ಮತ್ತೆ ಇಂಥವೆಲ್ಲ ಯಾವ್ದಾರ ಪ್ರಾಬ್ಲಮ್ಗಳಿಂದ ತಪ್ಪಿಸ್ಕೊಳ್ಳೋ ಸಲುವಾಗಿ ಇದನ್ನ ಪ್ಯಾನಿಕ್ ಬಟನ್ ಮತ್ತು GPS ಹಾಕಿಸ್ಬೇಕು.